ಇನ್ನು ಮಕ್ಕಳಿಂದ ಶೌಚಗುಂಡಿ ಕ್ಲೀನ್ ಮಾಡಿಸಿದಂತಹ ಸಿಬ್ಬಂದಿಯನ್ನು ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಪ್ರಾಂಶುಪಾಲರು ಸೇರಿದಂತೆ ಸಿಬ್ಬಂದಿ ಅಮಾನತಿಗೆ ಆದೇಶವನ್ನ ಹೊರಡಿಸಲಾಗಿದೆ. TV9ಗೆ ಸಚಿವ HC Mahadevappa EXCLUSIVE ಹೇಳಿಕೆ ನೀಡಿದ್ದಾರೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ TV9 ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲಿ ಭರವಸೆಯನ್ನ ಕೂಡ ಕೊಟ್ಟಿದ್ರು. ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತಹ ಭರವಸೆಯನ್ನ TV9 ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲಿ ಸಚಿವ ಮಹದೇವಪ್ಪ ನೀಡಿದ್ರು. ಅದೇ ರೀತಿಯಾಗಿ ಈಗ ಕ್ರಮ ತೆಗೆದುಕೊಂಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ TV9 ಜೊತೆ ಕೂಡ ಮಾತನಾಡಿದ್ದಾರೆ.
ಮೊರಾರ್ಜಿ ಶಾಲೆಯ ವಸತಿ ಶಾಲೆಯ ವಿದ್ಯಾರ್ಥಿಗಳನ್ನ ಮಲದ ಗುಂಡಿಗೆ ಇಳಿಸಿದಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಹಿರಿಯ ಸಚಿವರಾದಂತಹ HC Mahadevappa ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ಅವ್ರ ಮೇಲೆ ಯಾವ ಕ್ರಮ ಆಗುತ್ತೆ, ಏನ್ ಸೂಚನೆ ಕೊಟ್ಟಿದ್ದಾರೆ?
ಸಿ, ಫಸ್ಟ್ ಆಫ್ ಆಲ್, ಮಲ ಅಂತ ಮ್ಯಾನ್ಯುಯಲ್ ಇದನ್ನು ಟೋಟಲಿ ರದ್ದು ಮಾಡಿರುವಾಗ ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಂದು ಸಂಸ್ಥೆ ಮಕ್ಕಳನ್ನು ಮಲದ ಗುಂಡಿಗಿಳಿಸಿ ಕ್ಲೀನ್ ಮಾಡೋದು ಹೈಲಿ ಕಂಡಮಬಲ್. ಅದಕ್ಕೆ ನಾನು ತಕ್ಷಣ ನನಗೆ ಬೆಳಗ್ಗೆ ಪತ್ರಿಕೆಯಲ್ಲಿ ನೋಡಿದೆ. ಮತ್ತು ನಿಮ್ಮ TV9ನಲ್ಲಿ ನಮ್ಮ ಮೈಸೂರಿಂದ ನಮ್ಮ ರಾಮ್ ಅವರು ನಾನು ಫೋನ್ ಮಾಡಿದರು. ಹೇಳಿದ ತಕ್ಷಣ ನಾನು ನಮ್ಮ Principal ಸೆಕ್ರೆಟರಿಗೆ ಫೋನ್ ಮಾಡಿ ವಿವರ ತರಿಸ್ಕೊಂಡು ಇಮಿಡಿಯೇಟಾಗಿ Principal, ವಾರ್ಡನ್, ನನ್ನ ಗ್ರೂಪ್ ಡಿನ Suspend ಮಾಡಿ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀನಿ. ಎನ್ಕ್ವೈರಿ ಬಂದಮೇಲೆ ಸೀರಿಯಸ್ ಆಗಿ ಇಲ್ಲಿ ಎಲ್ಲೂ ನಡಿಬಾರ್ದು, ಆ ಥರ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ.
ಸರ್, ಇಂತಹ ಕಾಲದಲ್ಲೂ ಕೂಡ ಈ ರೀತಿ ಶಿಕ್ಷಕರು ಯೋಚನೆ ಮಾಡ್ತಾರೆ, ಮಕ್ಕಳನ್ನ ಈ ರೀತಿ ಬಳಕೆ ಮಾಡ್ತಾರೆ ಅಂದ್ರೆ ಏನ್ ಅರ್ಥ ಸರ್?
ಅದೇ ಸಿ, ಇವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ. Most useless fellows, irresponsible fellows. ಮಕ್ಕಳನ್ನು ಆ ಥರ ಮಾಡಿ, ಸಿ, ಮಲ ಓರೋದೇ ಒಂದು ಅಪರಾಧ. ಅದು ನಮ್ಮ ಬೈ ಅನದರ್ ಇಂಡಿವಿಜುವಲ್, ಇದು ವೈಲೇಷನ್ ಆಫ್ ಹ್ಯೂಮನ್ ರೈಟ್ಸ್. ಅದು ನೋಡ್ತೀನಿ, ಅದ್ರ ಬಂದರೆ ಅದ್ರ ಮೇಲೆ ಕೈ ಹಾಕ್ತೀನಿ ನಾನು.
ಇದಿಷ್ಟು ಸಚಿವ HC Mahadevappa ಅವರು ಹೇಳ್ತಾ ಇರುವಂತಹ. ಕ್ಯಾಮರಾ ಪರ್ಸನ್ ವಾಲಿ ಜೊತೆ ಪ್ರಸನ್ನ ಗಾಂವ್ಕರ್, TV9, Bengaluru.